26ನೇ ತಾರೀಕಿನಂದು ರಾಜ್ಯದಲ್ಲಿ ಮೊದಲನೇ ಹಂತದ 14 ಕ್ಷೇತ್ರಗಳ ಲೋಕಸಭೆ ಚುನಾವಣೆಯ ಹಿನ್ನೆಲೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ ಡಾಕ್ಟರ್ CN Manjunath ಅವರ ಪರವಾಗಿ ಇವತ್ತಿನ ದಿನ ಕುಣಿಗಲ್ನ ಎಲ್ಲ ನನ್ನ ತಂದೆ ತಾಯಂದಿರು, ಯುವಕ ಮಿತ್ರರ ಆಶೀರ್ವಾದವನ್ನ ಮಂಜುನಾಥ್ ಅವರ ಪರವಾಗಿ ತಮ್ಮಿಂದ ಪಡೀಲಿಕ್ಕೆ ಇವತ್ತು ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇನೆ. ಪ್ರಥಮವಾಗಿ ನಿಮ್ಮೆಲ್ಲರನ್ನ ಸುಮಾರು 3-4 ಗಂಟೆಗಳ ಕಾಲ ಕಾಯಿಸಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿಗೆ ನಿಮ್ಮನ್ನೇನು ದೂಡಿದ್ದೇನೆ, ನಿಮ್ಮೆಲ್ಲರ ಕ್ಷಮೆಯನ್ನು ಸಹ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ಬೆಳಗ್ಗೆ 6:30 ಗಂಟೆಗೆ ನನ್ನ ಇವತ್ತಿನ ಚುನಾವಣಾ ಪ್ರಚಾರದ ಕಾರ್ಯಕ್ರಮಗಳು ಏನು ಪ್ರಾರಂಭ ಮಾಡಿದ್ದೇನೆ. ಈಗಾಗಲೇ ಮಂಡ್ಯ ಜಿಲ್ಲೆಯಲ್ಲಿ ಮತ್ತು ಹಾಸನ ಜಿಲ್ಲೆಯಲ್ಲಿ ಚುನಾವಣಾ ಪ್ರಚಾರದ ಸಭೆಗಳಲ್ಲಿ ಭಾಗವಹಿಸಿ ಕುಣಿಗಲ್ನಲ್ಲಿ ನಿಮ್ಮೆಲ್ಲರ ಮುಂದೆ ನನ್ನ ಭಾವನೆಯನ್ನು ವ್ಯಕ್ತಪಡಿಸಲಿಕ್ಕೆ ನಿಂತಿದ್ದೇನೆ. ಈ ಕಾರ್ಯಕ್ರಮವನ್ನು ಮುಗಿಸಿ ಕನಕಪುರಕ್ಕೆ ಹೋಗಬೇಕಾದಂಥ ಕಾರ್ಯಕ್ರಮ ನಿಗದಿಯಾಗಿದೆ. ನಾನು ಈಗಾಗಲೇ ವೇದಿಕೆ ಮೇಲೆ ಇರ್ತಕ್ಕಂಥ ನಮಗೆ ಹಿರಿಯರಾಗಿರ್ತಕ್ಕಂಥ ನಾಗರಾಜಣ್ಣ ಅವರು, ಮತ್ತೊಬ್ಬ ಸ್ನೇಹಿತರು ಹಿರಿಯರು ಆಗಿರ್ತಕ್ಕಂಥ ಕೃಷ್ಣಕುಮಾರ್ ಅವರು ಮತ್ತು ಇದೇ ಕ್ಷೇತ್ರವನ್ನ ಹಿಂದೆ ಪ್ರತಿನಿಧಿಸಿದಂತ ನಮ್ಮ ನಿಂಗಪ್ಪಣ್ಣ ಅವರು, ಹೀಗೆ ಎಲ್ಲರೂ ಈಗಾಗಲೇ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಇದೀಗ ತಾನೇ ನಿಮ್ಮೆಲ್ಲರನ್ನ ಉದ್ದೇಶಿಸಿ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ಹಾಲಿ ಶಾಸಕರು ಆಗಿರ್ತಕ್ಕಂಥ ಅಶ್ವಥ್ ನಾರಾಯಣ ಅವರು ನಿಮಗೆ ಒಂದು ಪ್ರೋತ್ಸಾಹದಾಯಕವಾದಂಥ ಒಂದು ಧ್ವನಿಯ ಒಂದು ಮಾತುಗಳಲ್ಲಿ ಈ ಚುನಾವಣೆಯನ್ನು ನಡೆಸ್ತಕ್ಕಂಥದ್ದಕ್ಕೆ ನಿಮಗೆ ಒಂದು ರೀತಿಯ ಉತ್ಸಾಹ ತುಂಬಿರ್ತಕ್ಕಂಥದ್ದು ಅಶ್ವಥ್ ನಾರಾಯಣ ಅವರು. ಅದ್ರ ಜೊತೆಯಲ್ಲಿ ಬಹುಶಃ Nikhil kumaraswamy ಅವರು ಮಾತನಾಡಿದ್ದಾರೆ. ವೇದಿಕೆ ಮೇಲೆ ಹಲವಾರು ನಮ್ಮ ನಾಯಕರಿದ್ದಾರೆ, ಬಿಜೆಪಿ ಮತ್ತು JDSನ ಪದಾಧಿಕಾರಿಗಳು, ಹಿರಿಯರು ಎಲ್ಲ ಇದ್ದಾರೆ. ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ಸುಗೊಳಿಸಿರ್ತಕ್ಕಂಥ ಕುಣಿಗಲ್ನ ಎಲ್ಲ ನನ್ನ ತಂದೆ ತಾಯಂದಿರು, ಯುವಕರು ಈ ಸಭೆಯಲ್ಲಿ ಏನು ಭಾಗವಹಿಸಿದ್ದೀರಿ. ಪ್ರಥಮವಾಗಿ ನಿಮ್ಮೆಲ್ಲರಿಗೆ ನನ್ನ ಗೌರವಪೂರ್ವಕವಾದಂತ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಕೃಷ್ಣಕುಮಾರ್ ಅವರು, ನಾಗರಾಜಯ್ಯನವರು ಈ ತಾಲೂಕಿನ ವಿಷಯದಲ್ಲಿ ಹಲವಾರು ವಿಷಯಗಳನ್ನ ಈಗ ಪ್ರಸ್ತಾಪ ಮಾಡಿದ್ದಾರೆ. ನಾನು ಪುನಃ ಅದೇ ವಿಷಯಗಳ ಬಗ್ಗೆ ಚರ್ಚೆ ಮಾಡೋದಿಲ್ಲ. ಒಂದು, ನಮ್ಮ ಕುಣಿಗಲ್ನ ಮಹಾಜನತೆ ಬಹುಶಃ ನಾವು ಸಣ್ಣ ಮಕ್ಕಳಿಂದ ಕುಣಿಗಲನ್ನ ಗಮನಿಸ್ಕೊಂಡೇ ಬಂದಿದ್ದೇವೆ. ನಾಗರಾಜಯ್ಯನವರು, ವೈ ಕೆ ರಾಮಯ್ಯನವರು ಎಲ್ಲ ಶಾಸಕರಾಗಿದ್ದಂಥ ಸಂದರ್ಭ 83, 85. ಪ್ರಥಮ ಬಾರಿಗೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ 1983ರಲ್ಲಿ ರಚನೆ ಆದ ನಂತರ ನಮ್ಮ ಒಂದು ಸಂಬಂಧ, ನಾವು ರಾಜಕೀಯದಲ್ಲೇನು ಇರಲಿಲ್ಲ, ನಾವು ರಾಜಕೀಯದಿಂದ ದೂರ ಇದ್ದರೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ನಾಗರಾಜಣ್ಣವರ ಜೊತೆಯಲ್ಲಿ ನಮ್ಮ ಬಾಂಧವ್ಯವನ್ನ 83ನೇ ಇಸ್ವಿಯಿಂದ ನಿರಂತರವಾಗಿ ಇಟ್ಟುಕೊಂಡಿದ್ದೇವೆ. ನಮ್ಮ ಕುಟುಂಬಕ್ಕೂ ಸನ್ಮಾನ್ಯ ದೇವೇಗೌಡರಿಗೂ, ನಾಗರಾಜಯ್ಯನವರಿಗೂ, ಕೃಷ್ಣಕುಮಾರ್ ಅವರಿಗೂ, ಆ ಕುಟುಂಬಕ್ಕೂ ಒಂದು ಯಾವುದೋ ಜನ್ಮದ ಅವಿನಾಭಾವ ಸಂಬಂಧ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ನಾಗರಾಜಣ್ಣವರು, ಕೃಷ್ಣಕುಮಾರ್ ಅವರು ಒಂದಾಗಿ ಈ ಒಂದು ಕ್ಷೇತ್ರದಲ್ಲಿ ಮುಂದುವರೆದಿದ್ರೆ ಈ ಕ್ಷೇತ್ರದಲ್ಲಿ ನಾಗರಾಜಣ್ಣವರ ಕುಟುಂಬವನ್ನ ಬಿಟ್ಟು ಬಹುಶಃ ಇನ್ನು ಯಾವುದೇ ವ್ಯಕ್ತಿಗಳು ಬರ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಅಂತ ಒಂದು ಭದ್ರ ಬುನಾದಿಯನ್ನ ಕುಣಿಗಲ್ನ ನನ್ನ ತಂದೆ ತಾಯಿಗಳು ತಾವು ಜನತಾದಳಕ್ಕೆ ಕೊಟ್ಟಿದ್ದೀರಿ. ಹಿಂದೆ ನೀರಾವರಿಯ ಹೋರಾಟಗಳಿರ್ಬೋದು, ಸನ್ಮಾನ್ಯ ದೇವೇಗೌಡರು, ವೈ ಕೆ ರಾಮಯ್ಯನ ನೇತೃತ್ವದಲ್ಲಿ ಬಹುಶಃ ಇಲ್ಲೊಂದು ಕಣ್ಸಾರಿ ಶುಗರ್ ಫ್ಯಾಕ್ಟರಿ ಇತ್ತು. ಒಂದು ತೆಂಗಿನಕಾಯಿಯನ್ನ ಕಲೆಕ್ಟ್ ಮಾಡಿ ಒಂದು ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ತುಮಕೂರು ಜಿಲ್ಲೆಗೆ ನೀರನ್ನ ತರಬೇಕು ಅಂತ ಹೇಳಿ ದೇವೇಗೌಡರು, ವೈ ಕೆ ರಾಮಯ್ಯನವರು, ನಾಗರಾಜಯ್ಯನವರು ಇಲ್ಲಿ ಒಂದು ಹಳೆ ಅದು ಕಣ್ಸಾರಿ ಫ್ಯಾಕ್ಟ್ರಿ ಅಲ್ವಣ್ಣ, ಇಲ್ಲೊಂದು ತಗಡು ಶೀಟಿನ ಫ್ಯಾಕ್ಟ್ರಿ ಇತ್ತಲ್ಲ, ಆಗ ನಾವೆಲ್ಲ ಕೆಂಕೆರೆ, ನಾವು ಸಣ್ಣ ಹುಡುಗರುಗಳಾಗ. ಈಗ ನೀವೇನು ಹಿಂದ್ಗಡೆ ಕೂತಿದ್ದೀರಿ, ನಮ್ಮನ್ನು ಬೆಳೆಸಿರ್ತಕ್ಕಂಥವ್ರು, ನಿಮ್ ತರ ನಾವು ಅಲ್ಲೆಲ್ಲೋ ಮೂಲೆಯಲ್ಲಿ ನಿಂತ್ಕೊಂಡು ದೇವೇಗೌಡರು ಭಾಷಣ ಕೇಳ್ಕೊಂಡು ನಿಲ್ತಾ ಇದ್ವು ನಿಮ್ ಜೊತೆಗೆ. ಆ ರೀತಿ ನಾವು ಬಂದಂತವ್ರು. ದೇವೇಗೌಡರ ಒಂದು ಹೋರಾಟ 1962ರಿಂದ ಯಾವೊಂದು ನೀರಾವರಿಯ ವಿಷಯದಲ್ಲಿ ಅವರು ಈ ಒಂದು ಭಾಗಕ್ಕೆ ಅವರದೇ ಆದಂತ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. 1962 ಎರಡನೇ ಬಾರಿ ಶಾಸಕರಾದಾಗ ಒಂದು ಖಾಸಗಿ ನಿರ್ಣಯವನ್ನ ಪಕ್ಷೇತರ ಶಾಸಕರಾಗಿ ವಿಧಾನಸಭೆಯಲ್ಲಿ ಮಂಡನೆ ಮಾಡ್ತಾರೆ. ಯಾವ ಕಾರಣಕ್ಕೆ ಅಂದ್ರೆ ಅವತ್ತಿನ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ತಮಿಳುನಾಡಿನಲ್ಲಿ ಕಾಮರಾಜು ಅವರ ಒಂದು ಹುಟ್ಟದ ಹಬ್ಬಕ್ಕೆ ಹೋಗ್ತಾರೆ. ತಮಿಳುನಾಡಿನ ಮುಖ್ಯಮಂತ್ರಿಗಳು ಕಾಮರಾಜ್ ಅವರು. ಅಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಭಾಷಣ ಮಾಡ್ತಾರೆ, ನಾವು ಎಷ್ಟು ಬೇಕಾದ್ರೂ ನೀರನ್ನ ತಮಿಳುನಾಡಿಗೆ ಕೊಡ್ತೀವಿ, ನೀವು ಭತ್ತ ಬೆಳೆದು ನಮಗೆ ಕೊಡಿ ಅಂತ ಹೇಳಿ ಅಲ್ಲಿ ಭಾಷಣ ಮಾಡ್ಬಿಟ್ಟಿರ್ತಾರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು. ದೇವೇಗೌಡರು ಆಗ ಇನ್ನೂ 28 ವರ್ಷದ ಯುವಕ, ವಿಧಾನಸಭೆಯಲ್ಲಿ ದೊಡ್ಡ ಪ್ರತಿಭಟನೆ ಮಾಡಿ ಯಾವ ಹೇಮಾವತಿಯ ಜಲಾಶಯವನ್ನ ಕಟ್ಟಲೇಬೇಕು ಅಂತ ಹೇಳಿ ಖಾಸಗಿ ನಿರ್ಣಯವನ್ನು ಮಂಡಿಸಿ ಹಾರಂಗಿ ಜಲಾಶಯ, ವಾಟೆಹೊಳೆ ಜಲಾಶಯ ಮತ್ತು ನಮ್ಮ ಹೇಮಾವತಿ ಜಲಾಶಯದ ನಿರ್ಮಾಣಕ್ಕೆ ಸನ್ಮಾನ್ಯ ದೇವೇಗೌಡರು ಕಾರಣಕರ್ತರು. ಇವತ್ತು ಆ ಹೇಮಾವತಿ ಜಲಾಶಯವನ್ನು ನಿರ್ಮಾಣ ಮಾಡದೇ ಇದ್ದಿದ್ರೆ ನಮ್ಮ ನೀರಾವರಿಯ ಪರಿಸ್ಥಿತಿ ತುಮಕೂರು ಜಿಲ್ಲೆಗೆ ಯಾವ ರೀತಿಯಲ್ಲಿ ನಮ್ಮ ರೈತರು ಬದುಕಬೇಕಾಗಿತ್ತು. ದೇವೇಗೌಡರು 67ನೇ ಇಸ್ವಿಯಿಂದ ಅವರು ಈ ಒಂದು ನೀರಾವರಿ ವಿಷಯದಲ್ಲಿ ಈ ಭಾಗದ ಜನತೆಯ ಪರವಾಗಿ ಧ್ವನಿ ಎತ್ತಿ ಕೆಲಸ ಮಾಡಿದ್ದಾರೆ. ನಾನು ಈಗ ನಿಮಗೊಂದು ಉದಾಹರಣೆ ಕೊಡ್ತೀನಿ. ಇವತ್ತು 2014 ಇದೇ ಕಾಂಗ್ರೆಸ್ ಸರ್ಕಾರ ಚಿಕ್ಕಬಳ್ಳಾಪುರದಲ್ಲಿ ಚುನಾವಣೆಗಿಂತ ಮುಂಚೆ ಎತ್ತಿನ ಒಳಗೆ ನಮ್ಮ ಚುಂಚನಗಿರಿ ಸ್ವಾಮೀಜಿಯವರಾಗಿರ್ತಕ್ಕಂಥ ನಿರ್ಮಲಾನಂದ ಸ್ವಾಮೀಜಿಯವರನ್ನ ಅವರ ಸಮ್ಮುಖದಲ್ಲಿ ಎತ್ತಿನ ಒಳಗೆ ಗುದ್ಲಿ ಪೂಜೆ ಮಾಡ್ತಾರೆ. ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಇನ್ನು 3 ವರ್ಷದಲ್ಲಿ ಎತ್ತಿನ ಹೊಳೆಯಿಂದ ನೀರು ತರ್ತೀವಿ ಅಂದರು. 2014ನೇ ಇಸ್ವಿಯಲ್ಲಿ 2024 ಎಷ್ಟು ವರ್ಷ ಆಯ್ತು ಈಗ? 10 ವರ್ಷ ಆಗಿದೆ. ಆ ಎತ್ತಿನ ಹೊಳೆ ಯೋಜನೆ ಕೋಲಾರ ಚಿಕ್ಕಬಳ್ಳಾಪುರದವರೆಗೂ ಹೋಗೋದಿರ್ಲಿ, ಇಲ್ಲಿ ನಿಮ್ಮ ತುಮಕೂರು ಜಿಲ್ಲೆಗೆ ಏನಾದರೂ ಹೋಗ್ಲಿ ಬಂತ ಹೋಗ್ಲಿ, ಹಾಸನ ಜಿಲ್ಲೆಯ ಅರಸೀಕೆರೆವರೆಗಾದ್ರೂ ಬಂದಿದೆಯಾ? ಎತ್ತಿನ ಹೊಳೆ ಅಲ್ಲೇ ಸಕಲೇಶ್ಪುರದ ಹತ್ರಲ್ಲೇ ನಿಂತಿದೆ. ಆದ್ರೆ ಎತ್ತಿನ ಹೊಳೆಯ ಹೆಸರಿನ ಯೋಜನೆಯಿಂದ 13,000 ಕೋಟಿ ರೂಪಾಯಿಗಳು ನಿಮ್ಮ ತೆರಿಗೆ ಹಣ, ಕಷ್ಟಪಟ್ಟು ಸರ್ಕಾರಕ್ಕೆ ಕಟ್ಟಿರ್ತಕ್ಕಂಥ ನಿಮ್ಮ ತೆರಿಗೆ ಹಣ 13,000 ಕೋಟಿ ರೂಪಾಯಿಗಳನ್ನ ಇಲ್ಲಿವರೆಗೆ ಖರ್ಚು ಮಾಡಿದ್ದಾರೆ. ನೀರು ಇನ್ನೂ ಅಲ್ಲೇ ಇದೆ. ಇನ್ನು 10 ವರ್ಷ ಆದ್ರೂ ನೀರು ಕೊಡಲಿಲ್ಲ. ಇವರಿಗೆಲ್ಲ ಏನಾಗಿದೆ? ಎತ್ತಿನ ಹೊಳೆ ಯೋಜನೆ ನಮ್ಮ ಉತ್ತಮ ಅಂತ ಹಾಲು ಕೊಡ್ತಕ್ಕಂಥ ಹಸು ಇದ್ದಾಗೆ ಈ ಎತ್ತಿನ ಹೊಳೆ ಯೋಜನೆ ಇವರಿಗೆ ಚೆನ್ನಾಗಿ 10 ವರ್ಷದಿಂದ ಹಾಲು ಕರೀತಾ ಇದ್ದಾರೆ, ನೀರು ಮಾತ್ರ ಅಲ್ಲೇ ಇದೆ. ಯಾಕೆ ಇದನ್ನ ಹೇಳ್ತಾ ಇದ್ದೇನೆ? ಇವತ್ತು ಪರಿಸ್ಥಿತಿ ಎಲ್ಲಿಗೆ ತಂದಿದ್ದಾರೆ ಅನ್ನೋದು ನಿಮ್ಮ ಗಮನಕ್ಕೆ ತಂದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಈಗೇನೋ ಹೆಸರುಗಳು ಹೇಳ್ತಾ ಇದ್ದಾರಲ್ಲ ಮಹಾನ್ ನಾಯಕರುಗಳು, ಪಾಪ ಹೇಳಿದ್ರು ನಮಗೆ ಪೇಪರು ಪೆನ್ನು ಕೊಡಿ, Kumaraswamy ಕೊಟ್ಟಾಯ್ತು, ದೇವೇಗೌಡರು ಕೊಟ್ಟಾಯ್ತು, ಎಸ್ ಎಂ ಕೃಷ್ಣ ಅವರಿಗೆ ಕೊಟ್ಟಾಯ್ತು, ನನಗೊಂದು ಬಾರಿ ನಮ್ಮ ಜನ ಪೇಪರು ಪೆನ್ನು ಕೊಡಿ ಅಂತ ನಿಮ್ಮನ್ನೆಲ್ಲ ಕೇಳಿದ್ರು. ಇಡೀ ರಾಜ್ಯದ ಈ ಭಾಗದಲ್ಲಿ ಜನ ಪಾಪ ಪೇಪರು ಪೆನ್ನು ಕೊಟ್ರು. ಆ ಪೇಪರು ಪೆನ್ನು ತಗೊಂಡು ಏನ್ ಮಾಡಿದ್ದಾರೆ? ನೀವು ಕೊಟ್ಟ ಪೇಪರು ಪೆನ್ನು ಚುನಾವಣೆಗಿಂತ ಮುಂಚೆ ಇದೇ ಕನಕಪುರದಿಂದ ಸಂಗಮದಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆ ಬಂದರು. ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು ಅಂತ ಘೋಷಣೆ ಕೂಗಿದ್ರು. ನೀವು ಪೇಪರ್ ಪೆನ್ನು ಕೊಟ್ಟು ಆದೇಶ ಮಾಡಿ ಅಂತ ಕೊಟ್ರೆ ಈಗ ನಮ್ಮ ನೀರು ನಮ್ಮ ಹಕ್ಕು ಎಲ್ಲಿಗೆ ಹೋಗಿದೆ? ನಮ್ಮ ನೀರು ತಮಿಳುನಾಡಿನ ಹಕ್ಕು ಅಂತಕ್ಕಂಥ ಆದೇಶ ಈ ಕಾಂಗ್ರೆಸ್ನ ಸರ್ಕಾರ ಕೆಟ್ಟ ನಿರ್ಧಾರವನ್ನ ಮಾಡಿ ನಮ್ಮ ರೈತರಿಗೆ ಇವತ್ತು ಭತ್ತ ಬೆಳಿಲಿಕ್ಕೆ ನೀರು ಕೊಡ್ಲಿಲ್ಲ, ಕಬ್ಬು ಬೆಳಿಲಿಕ್ಕೆ ನೀರು ಕೊಡ್ಲಿಲ್ಲ, ಕಬ್ಬು ಒಣಗಿ ನಿಂತಿದೆ ಆ ಒಂದು ಮಂಡ್ಯ ಜಿಲ್ಲೆನಲ್ಲಿ. ಜನ ಇವತ್ತು ರೈತರ ಆಕ್ರೋಶದಲ್ಲಿದ್ದಾರೆ. ಇವತ್ತು ಇದಷ್ಟೇ ಅಲ್ಲ, ಈ ಸರ್ಕಾರ ಇವತ್ತೇನು ಬರಗಾಲಕ್ಕೆ ಒಳಗಾಗಿರ್ತಕ್ಕಂಥ ಈ ನಾಡಿನ ರೈತರನ್ನ ಎಷ್ಟು ಮಟ್ಟಿಗೆ ಕಡೆಗಣಿಸಿದ್ದಾರೆ. ಸರ್ಕಾರವೇ ಅಂಕಿಅಂಶ ಕೊಟ್ಟಿದ್ದಾರೆ. 38,000 ಕೋಟಿ ರೈತರು ಬೆಳೆದಿರ್ತಕ್ಕಂಥ ಬೆಳೆ ಈ ವರ್ಷ ನಾಶ ಆಗಿದೆ.
38,000 ಕೋಟಿ. ಅದಕ್ಕೆ ಇವ್ರು ಕೊಟ್ಟ ಪರಿಹಾರ ಎಷ್ಟು? ಹೆಕ್ಟರ್ಗೆ ಪ್ರತಿ ರೈತನಿಗೆ 2,000 ರೂಪಾಯಿ, 2,000 ರೂಪಾಯಿ ಕೊಟ್ಟಿದ್ದಾರೆ. ನಮ್ಮ ರೈತರು ಭಿಕ್ಷುಕರ ಅಂತಕ್ಕಂಥದ್ದನ್ನ ನೀವು ಕೇಳಬೇಕು. ನೀವು ಇವರು ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಟ್ಟುಕೊಂಡು ಏನು ಹೊರಟಿದ್ದಾರೆ, ಕಳೆದ 11 ತಿಂಗಳಿಂದ ಪ್ರತಿನಿತ್ಯ ಪೇಪರ್ ಅಡ್ವರ್ಟೈಸ್ಮೆಂಟ್ ಫುಲ್ ಪೇಜ್. ದಿನ ಬೆಳಗ್ಗೆ ಎದ್ದು ನೀವು ಇವರಿಬ್ಬರು ಮುಖ ನೋಡಬೇಕು. ಆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರೋಣ 400 ಕೋಟಿ, ನಮ್ಮ ರೈತರಿಗೆ ಪರಿಹಾರ ಅಂತ ಕೊಟ್ಟಿರೋಣ 600 ಕೋಟಿ. ಆ 600 ಕೋಟಿನೂ ಕೇಂದ್ರ ಸರ್ಕಾರ 75% ಕೊಟ್ಟಿದ್ದಾರೆ, ಇನ್ನು 25% ರಾಜ್ಯ ಸರ್ಕಾರದ ದುಡ್ಡು. ಇನ್ನೊಂದು ಭಾಗ 10 ಕೆಜಿ ಅಕ್ಕಿ ಅಂದ್ರು, ನಮ್ಮ ನಾಡಿನ ಜನತೆ ಹಸಿದು ಬದುಕಬಾರದು, 10 ಕೆಜಿ ಅಕ್ಕಿ ಕೊಡ್ತೀವಿ ಅಂದ್ರು. ಇವತ್ತು ಎಷ್ಟು ಕೆಜಿ ಕೊಡ್ತಾ ಇದ್ದಾರೆ ನಿಮಗೆ? ಆ 10 ಕೆಜಿ ಘೋಷಣೆ ಮಾಡಿದ್ದಾರೆ. 5 ಕೆಜಿ ಅಕ್ಕಿ ಕೇಂದ್ರ ಸರ್ಕಾರ ಈ ದೇಶದ 80 ಕೋಟಿ ಜನತೆಗೆ 3 ಲಕ್ಷ ಕೋಟಿ ಹಣವನ್ನು ಖರ್ಚು ಮಾಡಿ ಈ ದೇಶದ 80 ಕೋಟಿ ಜನತೆಗೆ ಅಕ್ಕಿಯನ್ನು 5 ಕೆಜಿ ಕೊಡ್ತಾ ಇದ್ದಾರೆ. ಮೊನ್ನೆ ಮ್ಯಾನಿಫೆಸ್ಟೋದಲ್ಲೂ ಮುಂದಿನ 5 ವರ್ಷಗಳ ಕಾಲ ಅಕ್ಕಿಯನ್ನ ಕೇಂದ್ರ ಸರ್ಕಾರ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಈ ಸರ್ಕಾರ ಕೇಂದ್ರ ಸರ್ಕಾರ ಕೊಟ್ಟಂತ ಅಕ್ಕಿಯನ್ನ 3 ಕೆಜಿ ಅಕ್ಕಿ ಕೊಡೋದನ್ನು ಇಳಿಸಿದ್ದಾರೆ. 10 ಕೆಜಿ ಏನ್ ಹೇಳಿದ್ರು, 170 ರೂಪಾಯಿ ಕೊಡ್ತೀವಿ ಅಂದ್ರು. ನಿಮ್ಗೆ 170 ರೂಪಾಯಿ ಕೊಟ್ಟರು ಮಾರ್ಕೆಟ್ ಅಲ್ಲಿ ಇವತ್ತೇನು ಬೆಲೆ ಇದೆ, ಅಕ್ಕಿಯನ್ನು ಕೊಂಡ್ಕೊಳ್ಳಿಕ್ಕೆ ಸಾಧ್ಯವ? ಇದೆಲ್ಲ ಈ ಗ್ಯಾರಂಟಿ ಹೆಸರಿನ ಕಾರ್ಯಕ್ರಮ ಏನಿದೆ, ಈ ಗ್ಯಾರಂಟಿ ಹೆಸರಿನ ಕಾರ್ಯಕ್ರಮಗಳು ನನ್ನ ಹಳ್ಳಿಯ ತಾಯಂದರಿಗೆ ನಾನು ಎಲ್ಲ ಕಡೆ ಮನವಿ ಮಾಡಿದ್ದೇನೆ. ನಾನು ಯಾವುದೇ ನನ್ನ ತಾಯಂದ್ರನ್ನ ಅಗೌರವಿಸ್ತಕ್ಕಂಥವನಲ್ಲ. ಇವತ್ತು ನಿಮ್ಮಗಳ ಹೆಸರಿನಲ್ಲಿ ದುರುಪಯೋಗ ಪಡಿಸ್ಕೊಂಡು 2,000 ರೂಪಾಯಿನ ನಮ್ಮ ಗೃಹ ತಾಯಂದ್ರು ಕೊಡ್ತಾ ಇದ್ದೀರಿ ಗೃಹಲಕ್ಷ್ಮಿ ಹೆಸರಿನಲ್ಲಿ. ಅದೇ 2,000 ರೂಪಾಯಿಗೆ ನೀವು ಅದೇ ಕುಟುಂಬಗಳಿಗೆ ಎಷ್ಟು ಹಣವನ್ನು ಅವರಿಂದ ವಸೂಲಿ ಮಾಡ್ತಾ ಇದ್ದೀರಿ? ದಯವಿಟ್ಟು ಇರ್ತಕ್ಕಂಥವ್ರಿಗೆ ನಿಮ್ಗೆ ಅನುಭವ ಆಗಿದೆ. ನಮ್ಮಲ್ಲಿ ಇತ್ತೀಚೆಗೆ ಸಾಯಂಕಾಲ ಆಯಿತು ಅಂದ್ರೆ ನಾವೇ ಸರ್ಕಾರಗಳು ನಿಮ್ಮನ್ನ ಒಂದು ಮದ್ಯದ ಅಂಗಡಿಗೋ ವೈನ್ ಅಂಗಡಿಗೋ ಸಾಯಂಕಾಲ ಟೈಮ್ ಹೋಗೋದನ್ನ ಕಲಿಸ್ಬಿಟ್ಟಿದ್ದೀವಿ. ಸರ್ಕಾರ ಹೆಚ್ಚಿನ ಆದಾಯ ತಗೋಬೇಕು ಅಂತ ಹೇಳಿ 25 ರೂಪಾಯಿ ಖರ್ಚು ಮಾಡ್ತಾ ಇದ್ದಂತ ಒಂದು ಬಾಟ್ಲು ಬೆಲೆನ ಇವತ್ತು 250 ರೂಪಾಯಿ ಏರಿಕೆ ಮಾಡಿ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹೆಣ್ಣು ಮಕ್ಕಳಿಗೆ 2,000 ಕೊಡ್ತೀವಿ ಅಂತ ಹೇಳಿ ನಿಮ್ಮ ಜೋಬಿಂದ 4,000ರಿಂದ 5,000 ಪ್ರತಿ ತಿಂಗಳು ನೀವು ಕಟ್ಟತಕ್ಕಂಥ ರೀತಿಯಲ್ಲಿ ಈ ಸರ್ಕಾರ ನಿಮ್ಮ ಜೋಬನ್ನ ಪಿಕ್ ಪ್ಯಾಕೆಟ್ ಮಾಡ್ತಾ ಇರೋ ಪಿಕ್ ಪ್ಯಾಕೆಟ್ ಸರ್ಕಾರ ಇದು. ಇವರೇನು ಗೃಹಲಕ್ಷ್ಮಿ ಯೋಜನೆ ಅಡಿನಲ್ಲಿ ಇವತ್ತು ದುಡ್ಡು ಸರ್ಕಾರದಿಂದ ಏನು ಕೊಡ್ತಾ ಇಲ್ಲ, ಅದು ನಿಮಗೆ ಹಾಕಿದ್ದಾರೆ, ನಿಮ್ಮ ತಲೆಗೆ ಹೊರಿಸಿದ್ದಾರೆ. ಅದಷ್ಟೇ ಅಲ್ಲ, 52,000 ಕೋಟಿ ಅಂತ ಏನ್ ಹೇಳ್ತಾ ಇದ್ದಾರೆ, ಈ 52,000 ಕೋಟಿನ ಇವತ್ತೇನು ಯಾವ ರೀತಿ ಹೊಂದಿಸಿದ್ದಾರೆ? ಈ 52,000 ಕೋಟಿ ಕಾರ್ಯಕ್ರಮಕ್ಕೆ ಕೊಡ್ಲಿಕ್ಕೆ ಈ ವರ್ಷ 1,05,000 ಕೋಟಿ ಸಾಲ ಮಾಡಿದ್ದಾರೆ. 1,05,000 ಕೋಟಿ. ಈ 1,05,000 ಕೋಟಿನಲ್ಲಿ 52 ಕೋಟಿ ಆಯ್ತು, 52,000 ಕೋಟಿ ನಿಮ್ಮ ಕುಟುಂಬಗಳಿಗೆ ಕೊಡ್ತಾವ್ರೆ. ಇನ್ನು 52,000 ಕೋಟಿ ಎಲ್ಲಿಗೆ ಹೋಯ್ತಾ ಇದೆ? ಆ ದುಡ್ಡು ತೀರ್ಸರ್ ಯಾರು? ಈ 52,000 ಕೋಟಿ ಈಗೇನು ಕೊಡ್ತಾ ಇದ್ದಾರೆ? ಸಿದ್ದರಾಮಯ್ಯವರು ಹೇಳಿದ್ದಾರೆ, ನಾನು ಮುಂದಿನ ಸಲ ಚುನಾವಣೆ ನಿಲ್ಲಲ್ಲ, ರಾಜಕೀಯದಿಂದ ನಿವೃತ್ತಿ ಹೋಗ್ತೀನಿ ಅಂತ ಹೇಳಿದ್ದಾರೆ. ಈಗ 1 ಲಕ್ಷ ಕೋಟಿ ಪ್ರತಿ ವರ್ಷ ಸಾಲ ಮಾಡ್ತಾರಲ್ಲ, ಇನ್ನು 5 ವರ್ಷಕ್ಕೆ ಇನ್ನು 5 ಲಕ್ಷ ಕೋಟಿ ಸಾಲ ಮಾಡ್ತಾರೆ. ಆ ಸಾಲ ತೀರ್ಸರ್ ಯಾರು? ಮುಂದಿನ ಸರ್ಕಾರ ತೀರ್ಸಕ್ಕಾಗುತ್ತಾ? ಸಾಲ ತೀರಿಸಬೇಕಾದರೂ ಪುಣ್ಯಾತ್ಮರು ನಮ್ಮ ತಂದೆ ತಾಯಂದರು 5.5 ಕೋಟಿ ಜನ, 6.5 ಕೋಟಿ ಜನ ನೀವೇನಿದ್ದೀರಿ, ನಿಮಗೆ ಮತ್ತೆ ನಾವು ಟ್ಯಾಕ್ಸ್ ಹಾಕ್ತೀವಿ. ಮುಂದ್ ಬರೋ ಸರ್ಕಾರ ನಿಮ್ಮ ಜೋಬಿಂದಲೇ ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿ ದುಡ್ಡನ್ನೇ ಕಟ್ಟಬೇಕು. ಇವತ್ತು ನಿಮ್ಗೆ 2,000 ರೂಪಾಯಿ ಘೋಷಣೆ ಮಾಡಿ ನಿಮ್ಮ ಕುಟುಂಬಗಳ ಮೇಲೆ ಒಂದೊಂದು ಕುಟುಂಬಕ್ಕೆ 30-40 ಸಾವಿರ ರೂಪಾಯಿ ಸಾಲದ ಹೊರೆಯನ್ನ ಈ ಸರ್ಕಾರ ಹೊರಿಸಿದೆ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಈಗ ರಾಹುಲ್ ಗಾಂಧಿ ಅವರು ಬೇರೆ ಒಂದು ಮೊನ್ನೆ ಘೋಷಣೆ ಮಾಡಿಬಿಟ್ರು, ತಮಿಳುನಾಡಿನಲ್ಲಿ 31 ಲಕ್ಷ ಕೇಂದ್ರ ಸರ್ಕಾರದ ಹುದ್ದೆಗಳು ಖಾಲಿ ಇದ್ದಾವಂತೆ, ಸರ್ಕಾರದ ಹುದ್ದೆಗಳು. ಅದನ್ನ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ್ರೆ ನಾವು ಹುದ್ದೆಗಳನ್ನು ತುಂಬುತ್ತೀವಿ ಅಂದಿದ್ದಾರೆ. ನಾನು ರಾಹುಲ್ ಗಾಂಧಿ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ ಕೇಳ್ತೀನಿ, ನೀವು 31 ಲಕ್ಷ ಉದ್ಯೋಗ ತುಂಬೋದು ಆಮೇಲೆ ನಿಮ್ ಸರ್ಕಾರ ಬರುತ್ತೋ ಇಲ್ವೋ ಆಮೇಲೆ ನೋಡೋಣ. ಈ ಕರ್ನಾಟಕದ ಜನ ನಿಮಗೆ ಸರ್ಕಾರ ಕೊಟ್ಟವ್ರು, ಆಡಳಿತ ನಡೆಸಕ್ಕೆ ಅಧಿಕಾರ ಕೊಟ್ಟವ್ರೆ. ನಮ್ಮ ರಾಜ್ಯದಲ್ಲಿ ಸರ್ಕಾರಿ ಹುದ್ದೆಗಳು ಎಷ್ಟು ಖಾಲಿ ಇದೆ? 2,75,000 ಹುದ್ದೆಗಳನ್ನು ಭರ್ತಿ ಮಾಡದೆ ಖಾಲಿ ಇಟ್ಕೊಂಡಿದ್ದಾರೆ. ನೀವು ಅಲ್ಲಿ ಕೇಂದ್ರ ಸರ್ಕಾರ ಬಂದ್ಮೇಲೆ ಮಾಡಿ, ರಾಜ್ಯದ ಜನ ನಿಮಗೆ ಅಧಿಕಾರ ಕೊಟ್ರಲ್ಲ, 2,75,000 ಹುದ್ದೆನ ಭರ್ತಿ ಮಾಡದೆ ನಮ್ಮ ಯುವಕರುಗಳನ್ನ ನಿರುದ್ಯೋಗಿಗಳಾಗಿ ಇವತ್ತು ಕಷ್ಟದ ಜೀವನವನ್ನ ನಮ್ಮ ಯುವಕರಿಗೆ ಏನು ಕೊಡ್ತಾ ಇದ್ದೀರಿ? ಇದು ದ್ರೋಹ ಅಲ್ವಾ ನಿಮಗೆ ಮಾಡ್ತಾ ಇರೋದು? ಯುವನಿಧಿ ಅಂತ ಘೋಷಣೆ ಮಾಡಿದ್ದಾರೆ. ಎಷ್ಟು ಜನಕ್ಕೆ ಯುವನಿಧಿ ಹಣ ಕೊಟ್ಟಿದ್ದಾರೆ ಯೋಚನೆ ಮಾಡಿ. ಅದಕ್ಕೂ ಕಂಡೀಷನ್ಗಳು. ನಾನು ಹೇಳ್ತಾ ಹೋದ್ರೆ ಇನ್ನೂ ಅರ್ಧ ಗಂಟೆ ಇವೆಲ್ಲ ವಿಷಯಗಳನ್ನ ಹೇಳೋದು ಸಮಯ ಇಲ್ಲ. ನಾನು ಇನ್ನೂ ಕನಕಪುರಕ್ಕೆ ಅಲ್ಲೇ ಸಭೆಗೆ ಹೋಗಬೇಕಾಗಿದೆ. ಇಲ್ಲಿಂದ ಇನ್ನೂ ಒಂದು ಕಾರು 1.5 ಗಂಟೆ ಬೇಕು ಜರ್ನಿ. ಇವತ್ತು ಇದೆಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿ. ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಒಂದೇ ಒಂದು ಹೊಸ ಯೋಜನೆಗಳನ್ನ ಕೊಡ್ಲಿಲ್ಲ, ನೀರಾವರಿ ಯೋಜನೆಗಳಿಗೆ ದುಡ್ಡು ಕೊಟ್ಟಿಲ್ಲ, ಇವತ್ತು ಒಂದು ರಸ್ತೆ ಕೆಲಸ ಇಲ್ಲ. ಇದು ಈ ಸರ್ಕಾರದ ಬೇಜವಾಬ್ದಾರಿಯ ಅವರ ನಡವಳಿಕೆ ಇದೆ. ನಮ್ಮ ರೈತರು ಸಂಕಷ್ಟದಲ್ಲಿದ್ದಾರೆ, ಕುಡಿಯೋ ನೀರಿಲ್ಲ ಹಲವಾರು ಹಳ್ಳಿಗಳಲ್ಲಿ. 7,800 ಹಳ್ಳಿಗಳಲ್ಲಿ ಇವತ್ತು ಕೊಳವೆ ಬಾವಿಗಳು ಬತ್ತೋಗಿ ರೈತರಿಗೆ ಇವತ್ತು ನೀರು ಕೊಡ್ಲಿಕ್ಕೆ ಇವತ್ತು ಹಳ್ಳಿಗಳಿಗೆ ಸಾಧ್ಯ ಆಗಿಲ್ಲ ಈ ಸರ್ಕಾರದಿಂದ.
ಇಂಥ ಸರ್ಕಾರ ಇವತ್ತು ನಡೀತಾ ಇರ್ತಕ್ಕಂಥದ್ದು ರಾಜ್ಯದಲ್ಲಿ. ಒಂದು ದಿವಸ ನಮ್ಮ ಜನಗಳ ಕಷ್ಟ ಸುಖಗಳು ಏನು ಅಂತಕ್ಕಂಥದ್ದನ್ನ ನೋಡ್ಲಿಲ್ಲ. ಇವತ್ತು ಈ ಅಣ್ಣ ತಮ್ಮಂದಿರು ಇವತ್ತೇನ್ ದೊಡ್ಡ ಅಭಿವೃದ್ಧಿ ಕತೆ ಹೇಳ್ತಾರೆ, ಕನಕಪುರ ನಮ್ಮ ಗ್ರಾಮಾಂತರ ಜಿಲ್ಲೆಯ ಹಳ್ಳಿಗಳಿಗೆ ಕೊಟ್ಟಿದ್ದೇವೆ ಅಂತ ಹೇಳಿ, ಒಂದೇ ಒಂದು ಇವರು ಲೋಕಸಭಾ ಸದಸ್ಯರಾಗಿ, ಇವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿ ಈ 5 ತಾಲೂಕುಗಳಿಗೆ ಏನ್ ಕಾರ್ಯಕ್ರಮ ಕೊಟ್ಟಿದ್ದಾರೆ ಪ್ರಶ್ನೆ ಮಾಡಿ. ಇವರು ನಿಜಕ್ಕೂ ದುಡಿಮೆ ಮಾಡಿದ್ರೆ, ನಿಜಕ್ಕೂ ಅಭಿವೃದ್ಧಿಗೆ ಕೆಲಸವನ್ನ ಮಾಡಿದ್ರೆ, ಇವತ್ತು ಕಳೆದ 6 ತಿಂಗಳಿಂದ ಕುಕ್ಕರು, ಸೀರೆ, ಓವನ್ಗಳು ಇದನ್ನ ಕೊಟ್ಟು ನಿಮ್ಮಿಂದ ಮತ ಪಡಿಬೇಕಾ ಈ ಮಹಾನುಭಾವರು? 6 ತಿಂಗಳಿಂದ ನಿರಂತರವಾಗಿ ನಡೀತಾ ಇದೆ, ನಿರಂತರವಾಗಿ. ಕಳೆದ ಚುನಾವಣೆಯಲ್ಲಿ ನಾಳೆ ಬೆಳಗ್ಗೆ ನೀವು ಮತದಾನಕ್ಕೆ ಹೋಗಬೇಕು, ನಿಮ್ಮ ರಂಗನಾಥ್ ಹೆಸರಿನಲ್ಲಿ ಒಂದು ಪ್ಲಾಸ್ಟಿಕ್ ಕಾರ್ಡ್ನ ಸ್ಮಾರ್ಟ್ ಕಾರ್ಡ್ ಕೊಟ್ಟು ರಾತ್ರಿ ಒಂದು 60,000 ಹಂಚಿ ನೀವು ನಾಳೆ ಬೆಳಗ್ಗೆ ಓಟ್ ಹಾಕ್ಬಿಟ್ಟು ಈ ಕಾರ್ಡ್ ತಗೊಂಡೋಗಿ ಒಂದು ಶಾಪಿಂಗ್ ಮಾಲ್ನಲ್ಲಿ ಸ್ವೈಪ್ ಮಾಡಿಬಿಟ್ರೆ 5,000 ರೂಪಾಯಿನ ಏನು ಬೇಕಾದ್ರೂ ನೀವು ಮೆಟೀರಿಯಲ್ಗಳನ್ನ ಖರೀದಿ ಮಾಡ್ಬೋದು ಅಂತೇಳಿ ಆ ಕಾರ್ಡ್ಗಳನ್ನು ಕೊಟ್ಟು ನಿಮ್ಮನ್ನೆಲ್ಲ ಡೂಪ್ ಮಾಡಿ ಟೋಪಿ ಹಾಕಿದಂತ ಮಹಾನುಭಾವರುಗಳು. ಈಗ ನಮ್ಮ ಕಾಲದಲ್ಲಿ 5,000ಕ್ಕೆ TC ಕೊಡುವು, 2006-7 5,000ಕ್ಕೆ ನಮ್ಮ ರೈತರಿಗೆ 5,000 ರೂಪಾಯಿ ಕೊಡ್ತಾ ಇದ್ವು. ಇವತ್ತು 2 ಲಕ್ಷ 2.5 ಲಕ್ಷ ರೂಪಾಯಿ ನಮ್ಮ ರೈತರು ಒಂದು TC ಹಾಕ್ಸ್ಕೋಬೇಕು ಅಂದ್ರೆ ಕಟ್ಟಬೇಕಲ್ಲಿ. ಇಂಥ ನೀನು ಹಿಂಗ್ ಹೇಳ್ತೀರ, ನಮ್ಮ ಜನ ಇವತ್ತು ತೀರ್ಮಾನ ನಿಮ್ ಕೈಲಲ್ವ ತಗೊಳಕಿರೋದು. ನನ್ನ ಮುಂದೆ ಹೇಳ್ತೀರಲ್ಲ, ಅವ್ರು ಬಂದಾಗ ಹೇಳಿ, ಅಪ್ಪ ಮಹಾನುಭಾವರ ನಮ್ ಬದುಕು ಹೆಂಗಿಟ್ಟಿದ್ದೀರಪ್ಪ ಅಂತ ಹೇಳಿ ಅವ್ರ ಮುಖಕ್ಕೆ ಕೇಳಬೇಕು ನೀವು ಬಂದಾಗ. ಏನೋ ಅದೆಂತದೋ ಹೇಳ್ತಾರೆ, ಅದೆಂಥದ್ದು ದುಡಿಮೆ ಮಾಡಿರೋದಕ್ಕೆ ಕೂಲಿ ಕೆಲಸ ಕೇಳಕ್ ಬಂದವ್ರಂತಲ್ಲ, ಕೂಲಿ ಕೆಲಸ ಮಾಡಿರೋದಕ್ಕೆ ಅದನ್ನ ಸಂಬಳ ಕೇಳಕ್ ಬಂದವ್ರು. ಕೂಲಿ ಕೆಲಸ ಮಾಡಿದ್ದೀವಿ, ಕೂಲಿ ಕೆಲಸ ಮಾಡಿರೋದಕ್ಕೆ ನಮಗೆ ದುಡ್ಡು ಕೊಡಿ, ಮತ ಕೇಳಕ್ ಬರ್ತಿದೀವಿ ಅಂತ ಹೇಳ್ತಾರೆ. ಡಾಕ್ಟರ್ ಮಂಜುನಾಥ್ ಬಗ್ಗೆ ಲಘುವಾಗಿ ಮಾತಾಡೋದು. ಮಂಜುನಾಥ್ ಅವ್ರಿಗೆ ಕ್ಷೇತ್ರ ವಿಷಯ ತಿಳ್ಕೊಳ್ಳೋದ್ರೊಳಗೆ ಅವ್ರ ಆಯುಷ್ಯ ಮುಗಿದೋಗ್ಬಿಡ್ತದೆ ಅಂತ ಭಾಷಣ ಮಾಡಿದ್ರು ನಮ್ಮ ಮಾಗಡಿ ಮಹಾನುಭಾವ. ಇವತ್ತು ಡಾಕ್ಟರ್ ಮಂಜುನಾಥ್ ಇವತ್ತು ಪ್ರತಿ ಮನೆ ಮನೆಯ ಮಗ ಅಂತಕ್ಕಂಥ ಭಾವನೆ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇವತ್ತು ಜನತೆಯ ಮಾತುಗಳನ್ನು ಏನ್ ಕೇಳ್ತಾ ಇದ್ದೇವೆ. ಇಲ್ಲೆಲ್ಲ ನಮ್ಮ ನಾಗರಾಜಣ್ಣ ಇಲ್ಲ ಯಾರೋ ಹೇಳಿದ್ರು, ನಮ್ಮ ಅಶ್ವತ್ಥನಾರಾಯಣ ಯಾರೋ ಹೇಳಿದ್ರು, ಒಂದು ಮಗು ನಮ್ಮ ಡಾಕ್ಟರ್ CN ಮಂಜುನಾಥ್ಗೆ ಚಾಕ್ಲೇಟ್ ಕೊಟ್ಟು ನಿಮ್ಗೆ ಒಳ್ಳೇದಾಗಲಿ ಅಂತ ಒಂದು ಮಗು ಹೇಳ್ತು ಅಂತ ಹೇಳಿ. ಆ ಪ್ರೀತಿ ವಿಶ್ವಾಸ ಅವ್ರು ಪಡಿಬೇಕಾದ್ರೆ 17 ವರ್ಷ ಆ ಜಯದೇವ ಆಸ್ಪತ್ರೆ, ಯಾವ ಸರ್ಕಾರಿ ಆಸ್ಪತ್ರೆಗಳನ್ನು ನೀವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಮೊದಲು ಅವರಿಗೆ ಆರೋಗ್ಯದ ಚಿಕಿತ್ಸೆ ನಂತರ ದುಡ್ಡು ಕಟ್ಟಿ ಅಂತಕ್ಕಂಥ ಹೇಳ್ತಾರೆ. ಫ್ರೀಯಾಗಿ ಬಡವರಿಗೆ, ಲಕ್ಷಾಂತರ ಜನ ಬಡವರಿಗೆ, ದುಡ್ಡಿಲ್ಲದೆ ಇರ್ತಕ್ಕಂಥವ್ರಿಗೆ ಫ್ರೀಯಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿದ್ದಾರೆ, ಸರ್ವಿಸ್ ಮಾಡಿದ್ದಾರೆ. ಅಂತ ಒಬ್ಬ ವ್ಯಕ್ತಿಯನ್ನ ನೀವು ಆಯ್ಕೆ ಮಾಡಿದ್ರೆ ಇವತ್ತು ಬಡವರಿಗೆ ಯಾವ ರೀತಿ ಅವರ 17 ವರ್ಷದ ಕೊಡುಗೆ ಇದೆ ದೇಶದಲ್ಲಿ, ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಅವರ ಒಂದು ಉತ್ತಮವಾದಂತ ಆ ಮಾರ್ಗದರ್ಶನ ಕೊಡ್ತಕ್ಕಂಥ ಜಾಗದಲ್ಲಿ ನೀವು ಅವ್ರನ್ನ ಕಳಿಸ್ಕೊಟ್ರೆ ದೇಶದ ಬಡ ಕುಟುಂಬಗಳ ತಂದೆ ತಾಯಂದರಿಗೆ, ಮಕ್ಕಳಿಗೆ ಆರೋಗ್ಯದಲ್ಲಿ ಎಲ್ಲಾ ರೀತಿಯ ಉಚಿತವಾದಂಥ ಸೇವೆಯನ್ನು ತರಲಿಕ್ಕೆ ಇವತ್ತು ಮಂಜುನಾಥ್ ಅವರ ಸರ್ವಿಸ್ ಇವತ್ತು ಅಲ್ಲೂ ಉಪಯೋಗ ಆಗುತ್ತೆ. ಹೇಳೋಣ ಹೇಳೋಣ. ನಾನು ಏನಣ್ಣ ಮಾಡ್ಲಿ, ನಾನು ಒಬ್ಬನೇ ಎಲ್ಲ ಕಡೆ ಓಡಾಡ್ಬೇಕಲ್ಲ. ಅದಕ್ಕೆ ಈಗ ಒಳ್ಳೆ ಕ್ಯಾಂಡಿಡೇಟ್ ಕೊಟ್ಟಿದ್ದೀನಣ್ಣ, ಈಗ ಒಳ್ಳೆ ಕ್ಯಾಂಡಿಡೇಟ್ ಕೊಟ್ಟಿದ್ದೀವಿ. ಈ ಚುನಾವಣೆಯಲ್ಲಿ ನಾನು ಒಂದು ಮಾತು ಹೇಳ್ತೇನೆ, ಈ ಚುನಾವಣೆಯಲ್ಲಿ ಅವ್ರು ಏನು ತಿಪ್ಪರ್ಲಾಗ ಹಾಕಿದ್ರು ಗೆಲ್ಲಕ್ ಸಾಧ್ಯ ಇಲ್ಲ. ಡಾಕ್ಟರ್ ಮಂಜುನಾಥ್ ಅವರನ್ನ ಈಗಾಗಲೇ ಈ ಕ್ಷೇತ್ರದ ಜನತೆ ನಿಮ್ಮಂತ ಪುಣ್ಯಾತ್ಮರಲ್ಲಿ ಕೇಳೋಣ, ಆಗಲೇ ತೀರ್ಮಾನ ಮಾಡಿದ್ದೀವಿ ಮಂಜುನಾಥ್ ಗೆಲ್ಲಿಸ್ಲಿಕ್ಕೆ. ಹೊಸ ಒಂದು ವ್ಯವಸ್ಥೆ ಈ ರಾಜ್ಯದಲ್ಲಿ ಪ್ರಾರಂಭ ಆಗ್ತದೆ. ಅವರ ಪಾಪದ ಕೂಡ ತುಂಬಿದೆ, ಅವರ ಪಾಪದ ಕೂಡ ತುಂಬಿದೆ. ಈ ರಾಜ್ಯ ಯಾವ ಮಟ್ಟಕ್ಕೆ ತಗೊಂಡು ಹೋಗಿದ್ದಾರೆ ಇದೆಲ್ಲ ನೋಡಿದ್ದೀರಿ. ನಮ್ಮ ಕುಣಿಗಲ್ನ ನನ್ನ ತಂದೆ ತಾಯಂದ್ರಿ ಅಶ್ವತ್ಥ ನಾರಾಯಣ ಒಂದು ಮಾತು ಹೇಳುದು, ನಾವು ನಿಮ್ ಜೊತೆಯಲ್ಲಿದ್ದೇವೆ, ನಾನು ಈ ಮಣ್ಣಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥವನು, ನಮ್ಮ ಕುಟುಂಬ ನಿಮ್ ಜೊತೆಯಲ್ಲಿ ಕಷ್ಟ ಸುಖದಲ್ಲಿ ಇರ್ತೇವೆ, ಏನೇ ಇದ್ರು ನಾನು ಕುಮಾರಣ್ಣ ಬಂದು ಈ ಭಾಗದಲ್ಲಿ ಕೆಲಸವನ್ನು ಮಾಡ್ಲಿಕ್ಕೆ ತಯಾರಾಗಿದ್ದೇವೆ. ಈ ಮಾತನ್ನೇನು ಹೇಳಿದ್ದಾರೆ, ನಾನು ಅದಕ್ಕೆ ಪುನರುಚ್ಚಾರ ಮಾಡ್ತೀನಿ. ಈ ಕ್ಷೇತ್ರದಲ್ಲಿ ನಾವು ಬಂದಂತ ಸಂದರ್ಭದಲ್ಲಿ ಎಲ್ಲಾ ಚುನಾವಣೆಗಳಲ್ಲಿ ಪ್ರೀತಿಯಿಂದ ಮನೆಯ ಮಕ್ಕಳು ಬಂದಿದ್ದಾರೆ ಅಂತಕ್ಕಂಥ ರೀತಿಯಲ್ಲಿ ನಮಗೆ ಅಭಿಮಾನದಿಂದ ನಮಗೆ ಆಶೀರ್ವಾದ ಮಾಡಿದ್ದೀವಿ. ಅದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲ, ಅದೆಲ್ಲ ಸರಿ ಮಾಡ್ಸೋಣ. ಈ ಖಾತೆ ಇಲ್ಲಲ್ಲ, ಇಡೀ ರಾಜ್ಯದಲ್ಲಿ ಸಮಸ್ಯೆ ಇದೆ, ಇಡೀ ಸಮಸ್ಯೆ ಇಡೀ ರಾಜ್ಯದಲ್ಲಿ ಸರ್ಕಾರದಲ್ಲಿ ಇದೆ. ಇದು ಅದಕ್ಕೆ ಒಂದು ಸ್ವತಂತ್ರವಾದ ಸರ್ಕಾರ, ಜನಪರವಾಗಿ ಕೆಲಸ ಮಾಡ್ತಕ್ಕಂಥ ಸರ್ಕಾರ ತರಲಿಕ್ಕೆ ಸ್ವಲ್ಪ ನಾವು ತಪ್ಪುಗಳು ಮಾಡ್ಕೊಂಡಿದ್ದೀವಿ, ತಪ್ಪನ್ನ ತಿದ್ಕೋತೀವಿ. ನಿಮ್ಮ ಆಶೀರ್ವಾದ ಡಾಕ್ಟರ್ CN Manjunath ನಮ್ಮ ಜನತಾದಳದ ಕಾರ್ಯಕರ್ತರಿಗೆ ಮನವಿ ಮಾಡೋದು, ಮತಪೆಟ್ಟಿಗೆ ಡಬ್ಬದಲ್ಲಿ ನೀವು ಓಟ್ ಹಾಕ್ಲಿಕ್ಕೆ ಹೋದಾಗ ಎಲ್ಲಪ್ಪ ನಮ್ಮ ತೆರೆ ಹೊತ್ತು ಮಹಿಳೆ ಕಾಣ್ತಾ ಇಲ್ವಲ್ಲ ಅಂತ ಅನ್ಕೊಂಡ್ಬಿಟ್ಟಿವಿ. ಮಂಜುನಾಥ್ ಅವರ ಗುರುತು ಕಮಲದ ಗುರುತು, ಅವರ ಕ್ರಮ ಸಂಖ್ಯೆ ನಂಬರ್ ಅವರಂಬಿಕೆ ನಂಬರ್ 1. ಅದಕ್ಕೆ ತಮ್ಮ ಆಶೀರ್ವಾದವನ್ನ 26ನೇ ತಾರೀಕು ಮತಗಟ್ಟೆ ಹೋದಾಗ ನೀಡೋದ್ರ ಮುಖಾಂತರ ಬಹುಶಃ ಈ ಒಂದು ಕ್ಷೇತ್ರದಲ್ಲಿ ಒಂದು ಹೊಸ ಯುಗ ಪ್ರಾರಂಭ ಆಗ್ತದೆ ನಿಮ್ಮಗಳ ಆಶೀರ್ವಾದದಿಂದ. ನಿಮ್ಮ ಆಶೀರ್ವಾದವನ್ನು ಅವರಿಗೆ ನೀಡಿ ಇವತ್ತು ಒಬ್ಬ ಉತ್ತಮವಾದಂತಹ ಜನಪ್ರತಿನಿಧಿಯನ್ನ ನಿಮ್ಮ ಒಂದು ಸೇವೆಯನ್ನ ಮಾಡಲಿಕ್ಕೆ ತಾವು ಆಶೀರ್ವದಿಸಿ ಅಂತಕ್ಕಂಥ ಮನವಿ ಮಾಡಿ ನಿಮ್ಮೆಲ್ಲರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮಾಡಿಯಪ್ಪ, ಮುಗಿಸಿ ಮುಗಿಸಿ ಸುಮ್ಮನೆ.
ಆದಂತ ಸೇವೆಗಳು ಮುಂದಿನ ದಿನದಲ್ಲಿ ಈ ರಾಷ್ಟ್ರಕ್ಕೆ ಸಿಗಲಿ ಅಂತ ಹೇಳಿ ತಮ್ಮಲ್ಲಿ.